ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ ಮೂವತ್ತೊಂಬತ್ತು. What nonsense! ಇದು ಜೋಕಲ್ಲ ತಾನೇ? ಇದು ಜೋಕಲ್ಲ ರೀ, ಬೇಕಾದ್ರೆ ನಿಮ್ಮ ಅಪ್ಪಮ್ಮನ್ನೇ ಕೇಳಿ. ನೀವು ಮಾತೆತ್ತಿದ್ರೆ ಗುರ್ರ್ ಅಂತೀರಿ ಅಂತ ನಿಮ್ಮತ್ರ ಏನೂ ಹೇಳಿಲ್ಲ. ಇನ್ನು ಒಂದು ಕ್ಷಣನೂ ನೀವು ಈ ಮನೆಯಲ್ಲಿ ಇರೋದು ನಂಗಿಷ್ಟ ಇಲ್ಲ. Get out. Get out from here. ಎಲ್ಲ ನನ್ನ ಕರ್ಮ ಎಂದು ತಂದೆಯ ಮೇಲೆ ಉರಿದುಬಿದ್ದಿದ್ದ ಅನಿಕೇತ್. ಅಶ್ವಥ್ ಅವರೇನೋ ಪತ್ನಿ ನಾಳೆ ಬರುವುದಾಗಿ ತಿಳಿಸಿದ್ದರು. ಆದರೆ ಮರುದಿನ ಅಂಬುಜಾ ಅವರು ಮನೆಗೆ ಬಂದಿರಲಿಲ್ಲ. ಅನಿಕೇತ್ಗೆ ಏಕೋ ಅಂದು ಸಿಂಧು ನೆನಪು ಇನ್ನಿಲ್ಲದಂತೆ ಕಾಡಿತ್ತು. ಇಂದು ಆಫೀಸ್ ಬಿಟ್ಟು ಮನೆಗೆ ಬರುವ ಮೊದಲು ಅವಳನ್ನು ಭೇಟಿಯಾಗಿ ಅವಳ ಬಳಿ ಮಾತಾಡಿ ಬರಬೇಕೆಂದುಕೊಂಡಾಗ ಅವನ ಮನಸ್ಸಿಗೆ ಸಮಾಧಾನವೆನಿಸಿತು. ಹೇಗೂ ಇಂದು ಸಂಜೆ ಬರುವಾಗ ತಾಯಿ ಇರುತ್ತಾರಲ್ಲ, ಮತ್ತೇನೂ ತೊಂದರೆ ಆಗದೆಂದುಕೊಂಡು ಆಫೀಸಿಗೆ ಹೋಗಿದ್ದ ಅನಿಕೇತ್. ಆದರೆ ಅವನಂದುಕೊಂಡಂತೆ ಅಂಬುಜಾ ಅವರು ಅಂದು ಬಂದಿರಲಿಲ್ಲ. ಅಂದು ಸಂಜೆ ಅಣ್ಣನಿಗೆ ಅಂಕಿತಾ ಕಾಫಿ ಮಾಡಿ ತಂದು ಕೊಟ್ಟಿದ್ದಳು. ತಿನ್ನಲೆಂದು ಬೇಕರಿಯಿಂದ ತಂದ ಕೇಕನ್ನು ಕೊಟ್ಟಳು. ಅನಿಕೇತ್ಗೆ ಸಮಾಧಾನವಾಯಿತು. ಸದ್ಯ ಇವತ್ತು ಮನೆಗೆ ಬಂದ ತಕ್ಷಣ ಅವಳ ಮುಖದರ್ಶನ ಆಗಲಿಲ್ಲ. ನಾನಿವತ್ತು ಬೆಳಗ್ಗೆ ಹೇಳಿದ್ದು ಅವಳಿಗೆ ಚೆನ್ನಾಗಿ ಅರ್ಥ ಆಗಿದೆ ಅಂತ ಕಾಣ್ಸುತ್ತೆ. ಅವಳಿಗೀಗ ಜ್ಞಾನೋದಯವಾಗಿದೆ. ಆದ್ದರಿಂದ ನನ್ನ ತಂಟೆಗೆ ಬಂದಿಲ್ಲ. ಅವಳು ತನ್ನ ಇತಿಮಿತಿಯಲ್ಲಿದ್ರೆ ಅವಳಿಗದು ಒಳ್ಳೆಯದು ಎಂದು ತಂಗಿಯ ಬಳಿ ಹೇಳಿಕೊಂಡ ಅನಿಕೇತ್. ಅಷ್ಟರಲ್ಲಿ ಸಂಗೀತಾ ಅಲ್ಲಿಗೆ ಬಂದು ಕೇಕ್ ತಿನ್ನುತ್ತಿದ್ದ ಅನಿಕೇತ್ನನ್ನು ಕಂಡು ಅಶ್ವಥ್ ಅವರ ಬಳಿ ಹೇಳಿದಳು. ನೋಡಿ ಮಾವ, ನೀವು ಮಡಿ ಮೈಲಿಗೆ ಅನುಸರಿಸ್ತೀರಿ. ಬೆಳಿಗ್ಗೆ ಸಂಜೆ ಎರಡು ಹೊತ್ತು ಜಪ ಸಂಧ್ಯಾವಂದನೆ ಮಾಡ್ತೀರಿ. ಆದ್ರೆ ನಿಮ್ಮ ಮಕ್ಕಳು ನೋಡಿ, ಬೇಕರಿಯಿಂದ ಮೊಟ್ಟೆ ಹಾಕಿರೋ ಕೇಕ್ ತಂದು ಮನೆಯಲ್ಲಿಯೇ ತಿಂತಾರೆ. ಇದನ್ನೆಲ್ಲ ನೋಡ್ಕೊಂಡು ನೀವ್ಯಾಕೆ ಸುಮ್ಮನಿದ್ದೀರಿ ಮಾವ? ನಿಮ್ಮ ಮಕ್ಕಳಿಬ್ಬರೂ ನಿಮ್ಮ ಮಾತಿಗೆ ಬೆಲೆ ಕೊಡಲ್ವಾ? ಸಂಗೀತಾ ಅಶ್ವಥ್ ಅವರ ಬಳಿ ವಿಚಾರಿಸಿದಳು. ಆಗ ಅಶ್ವಥ್ ಅವರು ಉದಾಸೀನದ ಸ್ವರದಲ್ಲಂದರು, ಮೊದಲೆಲ್ಲ ನನ್ನ ಮಾತು ಕೇಳ್ತಾ ಇದ್ರು. ಈಗ ಅದ್ಯಾರೋ ಮೊಟ್ಟೆ ವೆಜಿಟೇರಿಯನ್, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಸಸ್ಯಾಹಾರಿಗಳು ತಿನ್ಬಹುದು ಅಂತ ಹೇಳಿದ್ರಂತೆ. ಆವತ್ತಿಂದ ಇವರಿಬ್ರು ತಿನ್ನೋಕೆ ಶುರು ಮಾಡಿದ್ದಾರೆ. ನೀನೇ ಅವರತ್ರ ಹೇಳಿ ನೋಡು, ನಿನ್ನ ಮಾತು ಕೇಳ್ತಾರೇನೋ. ತಾವು ಹೇಳಿದಂತೆ ಮಕ್ಕಳಿಬ್ಬರನ್ನೂ ಕೇಳಿಸಲಾಗಲಿಲ್ಲವಲ್ಲ ಎಂಬ ಹತಾಶೆಯಿಂದ ಹೇಳಿದರು ಅಶ್ವಥ್. ಸಂಗೀತಾ ಕೊರಳು ಕೊಂಕಿಸಿ ನಕ್ಕು ಹೇಳಿದಳು, ಬೇಡಪ್ಪ ಬೇಡ. ನಂಗೆ ನಿಮ್ಮ ಮಕ್ಕಳ ಮೇಲೆ ಹಾಗೆಲ್ಲ ಹೇಳುವ ಯಾವ ಅಧಿಕಾರನೂ ಇಲ್ಲ. ಅಲ್ಲದೆ ನಿಮ್ಮ ಮಗನಿಗೆ ನನ್ನ ಮುಖ ಕಂಡ್ರೆ ಆಗಲ್ಲ. ನಾನು ಸುಮ್ಮನಿದ್ರೂ ಗುರ್ರ್ ಅಂತ ಹೇಳ್ಕೊಂಡು ಬರ್ತಾರೆ. ಮತ್ತೆ ನಾನು ಹೇಳಿದ ಮಾತನ್ನ ಇವ್ರು ಕೇಳ್ತಾರಾ? ನಿಮ್ಮ ಮಗಳು ವೈದ್ಯಕೀಯ ವಿದ್ಯಾರ್ಥಿನಿ, ಅವಳಿಗೆ ಹೇಳ್ಕೊಡೋ ಅಷ್ಟು ದೊಡ್ಡವಳಾಗಿಲ್ಲಪ್ಪ ನಾನು. ನಿಮ್ಮ ಇಬ್ರು ಮಕ್ಕಳಿಗೂ ಬುದ್ಧಿ ಹೇಳಿ ನಾನ್ಯಾಕೆ ಕೆಟ್ಟವಳಾಗ್ಲಿ? ಈಗಂತೂ ನೀನು ಅವರ ಬಳಿ ಹೇಳೋಕೆ ನಿಂಗೆ ಯಾವ ಅಧಿಕಾರನೂ ಇಲ್ಲ ಅಂತ ಹೇಳ್ತಿ. ನಂಗೇನೋ ನೀನೇ ಈ ಮನೆ ಸೊಸೆಯಾಗಿ ಬಾ ಅಂತ ಆಸೆ ಇದೆ.
ನಿನ್ನಂಥ ಸೊಸೆ ನಂಗೆ ಸಿಕ್ಕಿಬಿಟ್ರೆ ಸಾಕು ಅಂತ ನಾನು ಆ ಭಗವಂತನಲ್ಲಿ ಬೇಡ್ಕೋತಾ ಇದ್ದೀನಿ. ತಂದೆಯ ಮಾತು ಕೇಳಿ ಅಣ್ಣ ತಂಗಿ ಇಬ್ಬರೂ ದಿಗ್ಭ್ರಾಂತರಾಗಿಬಿಟ್ಟಿದ್ದರು. ತಂದೆ ತನ್ನ ಅಭಿಪ್ರಾಯವನ್ನೇ ಕೇಳದೆ ವ್ಯರ್ಥವಾಗಿ ಅವಳನ್ನು ಪ್ರೋತ್ಸಾಹಿಸುತ್ತಿದ್ದಾರೆ ಎಂದು ಅನಿಕೇತ್ಗೆ ಬೇಸರ, ಕೋಪ ಒಟ್ಟಿಗೆ ಮೂಡಿಬಂದಿತ್ತು. ಇತ್ತ ಅಂಕಿತಾಗೂ ಹಾಗೇ ಅನಿಸಿತು. ಅಣ್ಣನ ಮದುವೆ ಅವನು ಇಷ್ಟಪಟ್ಟ ಹುಡುಗಿಯೊಂದಿಗೆ ಆದರೆ ಮಾತ್ರ ಅವನು ಸುಖವಾಗಿರಲು ಸಾಧ್ಯ. ತನ್ನ ತಂದೆ ತಾಯಿ ಇಬ್ಬರಿಗೂ ಅದೇಕೆ ಅರ್ಥವಾಗುತ್ತಿಲ್ಲ? ಸದ್ಯ ತಾನು ಇದುವರೆಗೂ ಯಾರನ್ನೂ ಪ್ರೀತಿಸಿಲ್ಲ. ಪ್ರೀತಿಸಿದ್ದರೆ ತನಗೂ ಇದೇ ಪರಿಸ್ಥಿತಿ ಬರುತ್ತಿತ್ತೇನೋ? ಇಬ್ಬರೂ ಪರಸ್ಪರ ಮುಖ ನೋಡಿಕೊಂಡರು. ಆಗ ಸಂಗೀತಾ, ಮಾವ ನೀವು ತುಂಬಾ ಒಳ್ಳೆ ವ್ಯಕ್ತಿ. ದಿನಾ ಮಡಿ ಉಟ್ಟು ಎರಡು ಹೊತ್ತು ದೇವರ ಪೂಜೆ ಮಾಡ್ತೀರಲ್ಲ, ಆ ದೇವರು ನಿಮ್ಮ ಆಸೆಗಳನ್ನೆಲ್ಲ ಈಡೇರಿಸ್ತಾರೆ ಮಾವನಿಗೆ ಹೇಳುತ್ತಿದ್ದಳು ಸೊಸೆ ಸಂಗೀತಾ. ಅವಳ ಈ ಮಾತು ಕೇಳುತ್ತಲೇ ಅನಿಕೇತ್ನ ಸಿಟ್ಟು ಒಮ್ಮೆಲೇ ಸ್ಫೋಟವಾಗಿಬಿಟ್ಟಿತು. ಸಂಗೀತಾ ಬಳಿ ಹೇಳಿ ಜಗಳವಾಡಿ ಪ್ರಯೋಜನವಿಲ್ಲ. ಅವನು ತಂದೆಯತ್ತ ತಿರುಗಿ ಹೇಳಿದ, ಅಪ್ಪ, ನನ್ನ ಮದುವೆ ವಿಷಯದಲ್ಲಿ ನನ್ನ ಅಭಿಪ್ರಾಯವನ್ನೇ ತಿಳಿಯದೆ ಆ ಹುಡುಗಿಯೊಂದಿಗೆ ಈ ರೀತಿ ಮಾತಾಡುವುದು ತಪ್ಪಲ್ವಾ? ನನ್ನನ್ನೇನು ಕುರಿ ಅಂತ ಅಂದ್ಕೊಂಡಿದ್ದೀರಾ? ಈ ಮನೆ ಸೊಸೆಯಾಗೋದು ಆ ಹುಡುಗಿ ಹಣೆಯಲ್ಲಿ ಬರೆದಿಲ್ಲ ಅಂತ ಹೇಳಿಬಿಡಿ. ಸುಮ್ನೆ ಇಲ್ಲದ ಕನಸು ಕಟ್ಕೊಂಡು ಕೂತ್ಕೊಳ್ಳೋದು ಬೇಡ. ನಾನು ಇಷ್ಟು ಹೇಳಿದ ಮೇಲೂ ಅರ್ಥವಿಲ್ಲದ ಕನಸುಗಳನ್ನು ಕಟ್ಟಿಕೊಂಡು ಕೂತ್ರೆ ಅದು ಅವರ ಹಣೆಬರಹ ಎಂದು ದೊಡ್ಡ ಸ್ವರದಲ್ಲಿ ಹೇಳಿಬಿಟ್ಟಿದ್ದ. ದೇವರು ಯಾರ ಹಣೆಯಲ್ಲಿ ಯಾರನ್ನು ಬರೆದಿದ್ದಾರೋ ಅದೆಲ್ಲ ನಮ್ಮ ಕೈಯಲ್ಲಿಲ್ಲ. ನಾವು ಆ ಭಗವಂತನ ಹತ್ರ ಬೇಡಿಕೊಳ್ಳಬಹುದು ಅಷ್ಟೇ ಎಂದು ಹೇಳಿ ತಮ್ಮ ಮಾತನ್ನು ಮುಗಿಸಿದ್ದರು ಅಶ್ವಥ್. ಹೇಗೂ ಭಾನುವಾರ ಸಂಗೀತಳ ತಂದೆ ತಾಯಿ ಬರುತ್ತಾರೆ. ಅದುವರೆಗೂ ಮಗ ಏನಾದರೂ ಹೇಳಿಕೊಂಡಿರಲಿ. ತಾವು ಅದನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬಾರದು. ಜಗಳವಾಡಲು ಹೋದರೆ ಪರಿಸ್ಥಿತಿ ಕೈಮೀರಿದಂತೆ ಎಂದಂದುಕೊಂಡು ಸುಮ್ಮನಾಗಿಬಿಟ್ಟಿದ್ದರು ಅಶ್ವಥ್. ಸಂಗೀತಾ ರಾತ್ರಿಯ ಅಡುಗೆ ತಯಾರಿಗೆ ಹೊರಟರೆ ಅಣ್ಣ ತಂಗಿ ಇಬ್ಬರೂ ತಮ್ಮ ತಮ್ಮ ರೂಮು ಸೇರಿಕೊಂಡರು. ಅಶ್ವಥ್ ಅವರು ಒಂದು ರೌಂಡ್ ವಾಕಿಂಗ್ ಹೋಗಿ ಬರುತ್ತೇನೆ ಎಂದು ಮನೆಯಿಂದ ಹೊರಗೆ ಹೊರಟು ಹೋಗಿದ್ದರು. ಅವರು ದಿನಾ ಸಂಜೆ ವಾಕಿಂಗ್ ಎಂದು ಹೋಗಿ ತಮ್ಮ ಗೆಳೆಯರನ್ನು ಭೇಟಿ ಮಾಡಿ ಸ್ವಲ್ಪ ಹೊತ್ತು ಮಾತುಕತೆ ಮಾಡಿ ಬರುತ್ತಿದ್ದುದು ವಾಡಿಕೆ. ಇಂದೂ ಹಾಗೆಯೇ ಹೊರಟು ಹೋಗಿದ್ದರು ಅಶ್ವಥ್. ತನ್ನ ರೂಮಿನ ಒಳಗೆ ಹೋಗಿದ್ದ ಅನಿಕೇತ್ ಮತ್ತೆ ಎರಡು ನಿಮಿಷಕ್ಕೆ ರೂಮಿನಿಂದ ಹೊರಬಂದಿದ್ದ. ನನ್ನ ರೂಮಲ್ಲಿದ್ದ ಟವೆಲ್ ಕಾಣ್ತಾ ಇಲ್ಲ, ಎಲ್ಹೋಯ್ತು? ಅಂಕು, ನನ್ನ ಟವೆಲನ್ನ ವಾಶ್ ಮಾಡೋಕೆ ಹಾಕಿದ್ದೀಯಾ? ಎಂದು ಬೇಕೆಂದೇ ದನಿಯೇರಿಸಿ ತಂಗಿಯನ್ನು ವಿಚಾರಿಸಿಕೊಂಡ. ಇಲ್ಲ, ನಾನು ನಿನ್ನ ಟವೆಲನ್ನ ನೋಡೇ ಇಲ್ಲ. ನಾನಿವತ್ತು ನಿನ್ನ ರೂಮ್ ಒಳಗೇ ಹೋಗಿಲ್ಲ ಅವಳು ಉತ್ತರಿಸಿದಳು. ಅಷ್ಟರಲ್ಲಿ ಅಡುಗೆ ಮನೆಯಿಂದ ಹೊರಬಂದ ಸಂಗೀತಾ ಹೇಳಿದಳು, ನಂಗೆ ಬೇರೆ ಟವೆಲ್ ಸಿಗಲಿಲ್ಲ, ಅದಕ್ಕೆ ನಾನಾಗ ಅದನ್ನ ತಗೊಂಡ್ಬಂದೆ. ಅವಳ ಉತ್ತರ ಕೇಳಿ ಅವನಿಗೆ ಇನ್ನಿಲ್ಲದ ಸಿಟ್ಟು ಬಂದೇಬಿಟ್ಟಿತ್ತು. ನಿಮಗೆ ಸ್ವಲ್ಪ ಆದರೂ ನಾಚಿಕೆ, ಮಾನ, ಮರ್ಯಾದೆ ಒಂದಾದರೂ ಇದೆಯಾ? ನನ್ನ ವಸ್ತುಗಳನ್ನ ನನ್ನತ್ರ ಕೇಳದೆ ಯಾಕೆ ಯೂಸ್ ಮಾಡ್ಕೋತೀರಾ? ಬೇರೆಯವರ ವಸ್ತುಗಳನ್ನ ಕೇಳದೆ ಅವರ ಪರ್ಮಿಷನ್ ಇಲ್ಲದೆ ಯೂಸ್ ಮಾಡೋದು ತಪ್ಪು ಅಂತ ನಿಮ್ಗೆ ಗೊತ್ತಿಲ್ವಾ? ನಿಮಗೆ ನೀವು ಬೇರೆಯವರ ಮನೆಯಲ್ಲಿ ಇರೋದು ಅಂತ ಆದ್ರೂ ಗೊತ್ತಿದ್ಯಾ?
ಸಿಟ್ಟಿನಿಂದ ಕೇಳಿದ. ಇದು ಬೇರೆಯವರ ಮನೆ ಹೇಗಾಗುತ್ತೆ? ಇದು ನನ್ನದೇ ಮನೆ. ಸಂಗೀತಾ ಉತ್ತರಿಸಿದಳು. ಇದು ನಿಮ್ಮ ಮನೆ ಅಂದ್ರೆ? ಅದ್ಯಾವಾಗ ಇದು ನಿಮ್ಮ ಮನೆಯಾಗಿದ್ದು? ಇದು ನನ್ನ ಮನೆ ಅಂದ್ರೆ ನನ್ನ ಮಾವನ ಮನೆ. ಮುಂದೆ ನನ್ನದೇ ಮನೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಾಡಿದ್ದು ಭಾನುವಾರ ನಮ್ಮಪ್ಪ ಮತ್ತು ಅಮ್ಮ ನಮ್ಮಿಬ್ಬರ ಮದುವೆಯ ಮಾತುಕತೆ ಮಾಡೋಕೆ ಬರ್ತಾರಲ್ಲ. ಅವಳ ಮಾತಿನಿಂದ ಅವನು ತಬ್ಬಿಬ್ಬಾಗಿ ಹೇಳಿದ. ಅವನಿಗೆ ಇದುವರೆಗೂ ಅವಳ ತಂದೆ ತಾಯಿ ತಮ್ಮ ಮದುವೆ ಮಾತುಕತೆಗೆ ತಮ್ಮ ಮನೆಗೆ ಬರುವ ವಿಚಾರವೇ ಗೊತ್ತಿರಲಿಲ್ಲ. ಅಂಕಿತಾಗೂ ಆಶ್ಚರ್ಯವಾಯಿತು. What nonsense, ಇದು ಜೋಕಲ್ಲ ತಾನೆ? ಅವಳನ್ನು ವಿಚಾರಿಸಿದ. ನಾನ್ಯಾಕೆ ಇಂತಹ ವಿಚಾರಗಳಲ್ಲಿ ಜೋಕ್ ಮಾಡ್ಲಿ? ಇದು ಜೋಕಲ್ಲ ರೀ. ಬೇಕಾದ್ರೆ ನಿಮ್ಮ ಅಪ್ಪ ಅಮ್ಮನ್ನೇ ಕೇಳಿ. ನೀವು ಮಾತೆತ್ತಿದ್ರೆ ಗುರ್ರ್ ಅಂತೀರಿ ಅಂತ ನಿಮ್ಮತ್ರ ಏನೂ ಹೇಳಿಲ್ಲ. ಆದಷ್ಟು ಬೇಗ ನಿಮಗೆ ಮೂಗುದಾರ ಹಾಕೋಕೆ ನಿಮ್ಮ ಪೇರೆಂಟ್ಸ್ ನೋಡ್ತಾ ಇದ್ದಾರೆ. ಇಂತಹ ವಿಷಯ ಎಲ್ಲ ಮದುವೆಗೆ ಬಂದಿರೋ ಹುಡುಗರಿಗೆ ಬೇಗ ಅರ್ಥ ಆಗ್ಬೇಕು. ಇದನ್ನೆಲ್ಲ ಯಾರು ಬಾಯ್ಬಿಟ್ಟು ಹೇಳ್ತಾರೆ? ಪಾಪ ನೀವು. ಬಾಯಲ್ಲಿ ಬೆರಳಿಟ್ರೂ ಕಚ್ಚೋಕೆ ಬಾರದೇ ಇರೋ ಅಂಥ ಎಳೆ ಮಗು. ಚಿಕ್ಕ ಪಾಪು ನೀವು. ಬೇಕೆಂದೇ. ಅವನನ್ನು ಅಣಕಿಸುವಂತೆ ಅವನತ್ತ ಕುಡಿನೋಟ ಬೀರಿದಳು ಸಂಗೀತಾ. ನೀವು ಇಷ್ಟು ಮುಗ್ಧರು ಅಂತ ನಂಗೆ ಗೊತ್ತೇ ಇರ್ಲಿಲ್ಲ. ನಮ್ಮಮ್ಮನಿಗೆ ಬುದ್ಧಿ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಈಗ ನೋಡಿದ್ರೆ ನಮ್ಮಪ್ಪನಿಗೂ ಬುದ್ಧಿ ಇಲ್ಲ. ನನ್ನನ್ನ ಒಂದು ಮಾತು ಕೇಳದೆ ಇಷ್ಟೆಲ್ಲ ಕೆಲಸ ಮಾಡಿದ್ದಾರಾ? ಎಲ್ಲ ನಿಮ್ಮಿಂದಾನೇ ಆಗಿರೋದು. ಇನ್ನು ಒಂದು ಕ್ಷಣಾನೂ ನೀವು ಈ ಮನೆಯಲ್ಲಿ ಇರೋದು ನಂಗಿಷ್ಟ ಇಲ್ಲ. Get out, get out from here. Aniket ಸಿಟ್ಟಿನಿಂದ ಕಿರುಚಿಬಿಟ್ಟಿದ್ದ. ಅವನು ಅಷ್ಟೊಂದು ಕೋಪಗೊಳ್ಳುತ್ತಾನೆ ಎಂದು ಸಂಗೀತಾ ಅಂದುಕೊಂಡಿರಲಿಲ್ಲ. ಮನಸ್ಸಿನ ತುಂಬ ಕನಸುಗಳನ್ನು ಹೆಣೆದುಕೊಂಡು ಬಂದಿದ್ದ ಸಂಗೀತಾಗೆ ಇಂದು ತುಂಬಾ ಅವಮಾನವಾಗಿ ಹೋಗಿತ್ತು. ಅವಳು ಹಾಗೆ ನಿಂತಿರುವುದನ್ನು ಕಂಡು ಅವನು ಮತ್ತೆ ಕೆರಳಿಬಿಟ್ಟಿದ್ದ. ಹೆಂಗಸು ಅಂತ ಮರ್ಯಾದೆ ಕೊಡ್ತಾ ಇದ್ದೀನಿ. ನನ್ನ ಕಣ್ಣೆದುರಿಂದ ಆಚೆ ಹೋಗಿ ಎಂದು ಹೇಳಿ ತನ್ನ ರೂಮ್ ಒಳಗೆ ಹೋಗಿ ದಡಾರನೆ ಬಾಗಿಲು ಹಾಕಿಕೊಂಡ ಅನಿಕೇತ್. ಸಂಗೀತಾ ಕಟ್ಟಿದ್ದ ಆಶಾಗೋಪುರವೆಲ್ಲ ಕಳಚಿ ಬಿದ್ದಿತ್ತು. ಅದು ಕಣ್ಣೀರಿನ ರೂಪದಲ್ಲಿ ಹೊರಬಂದಿದ್ದು ಅವಳು ಅಳುತ್ತಾ ಅಲ್ಲಿಂದ ರೂಮಿನತ್ತ ಹೊರಟಳು. ತನ್ನ ಬಟ್ಟೆ ಬರೆಗಳನ್ನೆಲ್ಲ ಪ್ಯಾಕ್ ಮಾಡಿಟ್ಟುಕೊಂಡಿದ್ದಳು ಸಂಗೀತಾ. ಅಶ್ವಥ್ ಅವರ ದಾರಿಯನ್ನೇ ಕಾಯುತ್ತಾ ಕುಳಿತಳು. ಅಂಕಿತಾ ಅವರಿಬ್ಬರ ಜಗಳದ ಮಧ್ಯೆ ಮೂಗು ತೂರಿಸುವ ಕೆಲಸಕ್ಕೆ ಹೋಗಲಿಲ್ಲ. ಅನಿಕೇತ್ ಅವಳನ್ನು ಮನೆಯಿಂದ ಗೆಟೌಟ್ ಎಂದು ಹೇಳಿದ್ದು ಅವಳಿಗೆ ತುಂಬಾ ಅವಮಾನವಾಗಿತ್ತು. ಅವಳಾಗಲೇ ತನ್ನ ತಂದೆಗೆ ಕರೆ ಮಾಡಿ, ಅಪ್ಪಾಜಿ, ನಂಗೆ ಈ ಮನೆ ಸೊಸೆಯಾಗುವ ಕೆಲಸ ಬೇಡ. ಇವರ ಮಗ ಅನಿಕೇತ್ ನನ್ನನ್ನ ಇವತ್ತು ಬಾಯಿಗೆ ಬಂದ ಹಾಗೆ ಬೈದು ಹೊರಗೆ ಕಳಿಸಿಬಿಟ್ರು. ನನ್ನನ್ನ ಕುತ್ತಿಗೆಗೆ ಕೈಹಾಕಿ ಹೊರಗೆ ದಬ್ಬಲಿಲ್ಲ ಅಷ್ಟೇ. ನನ್ನ ಜೀವಮಾನದಲ್ಲಿ ನಂಗೆಂದೂ ಇಷ್ಟು ಅವಮಾನ ಆಗಿರ್ಲಿಲ್ಲ. ಅಷ್ಟು ಅವಮಾನವಾಯಿತು ನಂಗಿಂದು. ಅಶ್ವಥ್ ಅವರು ಮನೆಗೆ ಬರುತ್ತಿದ್ದಂತೆಯೇ ಅವಳ ತಂದೆ ನರಸಿಂಹಮೂರ್ತಿಯವರು ಕರೆ ಮಾಡಿದ್ದರು. ನಾವು ಕರೆದು ಹೆಣ್ಣು ಕೊಡ್ತೀವಿ ಅಂತ ನಿಮ್ಮತ್ರ ಇದುವರೆಗೂ ಹೇಳಿಲ್ಲ. ನೀವಾಗಿ ನೀವೇ ನಮ್ಮ ಮಗಳನ್ನು ಇಷ್ಟಪಟ್ಟು ನಮ್ಮನೆ ಸೊಸೆ ಮಾಡ್ಕೋತೀವಿ ಅಂತ ಹೇಳಿದ್ದು. ಕರೆದು ಇಷ್ಟು ಅವಮಾನ ಅವಮಾನ ಮಾಡ್ತೀರಿ ಅಂತ ನಂಗೆ ಗೊತ್ತಿರ್ಲಿಲ್ಲ. ಇನ್ನೊಂದು ಕ್ಷಣಾನೂ ನಮ್ಮ ಮಗಳು ನಿಮ್ಮ ಮನೆಯಲ್ಲಿರೋದು ಬೇಡ. ಅವಳು ಆಗ್ಲೇ ಹೊರಟು ರೆಡಿಯಾಗಿದ್ದಾಳೆ. ಇದು ಒಳ್ಳೆ ಮರ್ಯಾದೆಗೆಟ್ಟವರ ಸಹವಾಸ ಆಗಿಹೋಯ್ತಲ್ಲ ಎಂದು ಉಗ್ರ ನರಸಿಂಹಾವತಾರವನ್ನೇ ತಾಳಿಬಿಟ್ಟಿದ್ದರು ನರಸಿಂಹಮೂರ್ತಿಗಳು.
ಸಂಗೀತಾ ಅಂದು ಸಂಜೆಯೇ ತನ್ನ ಬ್ಯಾಗ್ ತೆಗೆದುಕೊಂಡು ಅವಳ ಗೆಳತಿಯ ರೂಮಿಗೆ ಹೊರಟುಹೋಗಿದ್ದಳು. ಸದ್ಯ ಪೀಡೆ ತೊಲಗಿತು ಎಂದು ನೆಮ್ಮದಿಯಿಂದ ಉಸಿರಾಡಿದ್ದ ಅನಿಕೇತ್. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.